ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರು ಕುಮಾರಖೇಡ. ಇದು ಲಿಂಗಸುಗೂರು ತಾಲೂಕಾ ಕೇಂದ್ರದಿಂದ ದಕ್ಷಿಣಕ್ಕೆ 38 ಕಿಲೋಮೀಟರ್ ದೂರದಲ್ಲಿದೆ. ಕಂಪಿಲದುರ್ಗದ ಅರಸ ಕುಮಾರರಾಮ ಈ ಗ್ರಾಮಕ್ಕೆ ಭೇಟಿ ನೀಡಿದ್ದ. ಇಲ್ಲಿನ ಜನರ ವಿವಿಧ ಕಷ್ಟಗಳನ್ನು ಪರಿಹಾರ ಮಾಡಿದ್ದರಿಂದ ಆತನ ನೆನಪಿಗಾಗಿ ಕುಮಾರರಾಮನ ಊರು ಎಂದಾಯಿತು. ಗ್ರಾಮದ ಪೂರ್ವ ದಿಕ್ಕಿನಲ್ಲಿರುವಂಥ ಹನುಮಂತ ದೇವರ ಗುಡಿಯ ಮುಂದೆ ಕುಮಾರರಾಮನ ವೀರಗಲ್ಲು ದೊರೆಯುತ್ತದೆ. ನಂತರ ದಿನಗಳಲ್ಲಿ ಈ ಪ್ರದೇಶಕ್ಕೆ ಮುಸ್ಲಿಂ ಅರಸರ ಆಡಳಿತ ಬಂದಿತು. ಮುಸ್ಲಿಂ ಅರಸರ ಆಡಳಿತಕ್ಕೊಳಪಟ್ಟಾಗ ಊರು ಬದಲಿಗೆ ಖೇಡ ಎಂಬ ಪದವನ್ನು ಬಳಕೆ ಮಾಡಿದರು. ಖೇಡ ಎಂದರೆ ಗ್ರಾಮ, ಊರು ಎಂದ ಅರ್ಥ ಇದೆ. ಈಗ ಕುಮಾರ ಖೇಡ ಎಂದು ಕರೆಯುತ್ತಿದ್ದಾರೆ.